ಸರ್, ಈಗ ನಿನ್ನೆ ಒಂದು ನಿಮ್ಮ ಹೇಳಿಕೆ ಬಹಳಷ್ಟು ವಿವಾದಾತ್ಮಕ ಕಾರಣ ಆಗಿದೆ.
ನಂದು ಕೈ ಮುಗಿದು ವಿನಂತಿ ಇದೆ ಎಲ್ಲ ಮಾಧ್ಯಮದವ್ರಿಗೂ. ನಾ ಮೊದಲು ಏನು ಮಾತಾಡೇನು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ನಾ ಮಾತಾಡಿದ್ರಾಗ ಅವ್ರದ್ದು ಎಲ್ಲರ ಹೆಸರು ಇದ್ರೆ ತಾವು ನನಗೆ ತೋರಿಸ್ಕೊಡ್ರಿ.
ಅಂದ್ರೆ ಮತ್ತೆ ಯಾರಿಗೆ ಮಾತಾಡಿದ್ರಿ?
ಅಲ್ಲ, ಅಕ್ಕಬಾಯಿ ಅಂತಂದ್ರೆ
ಏನ್ ಮಾತಾಡಿದ್ರಿ?
ಅಲ್ರಿ, ಅಕ್ಕ ಮೈ ಅಂದ್ರೆ ಅವರ ಯಾಕಂತ ನೀವು ಬಿಂಬಿಸ್ತಾ ಇದ್ರಿ ಸರ?
ಅಲ್ಲಲ್ಲ, ಯಾರಿಗೆ?
ನಾ ಒಂದು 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 ನಿಮಿಷ ಒಂದು ನಿಮಿಷ. ಈಗ ಏನಂತ ನಾ ಏನು ಅಕ್ಕನ ಹೆಸರು ಏನು ಮಾತಾಡೇನು, ಏನು ಕೆಟ್ಟ ಮಾತಾಡೇನು ಹೇಳ್ರಿ.
ಎಕ್ಸ್ಟ್ರಾ ಪೆಗ್ ಅಂತ ಹೇಳಿದ್ರಲ್ಲ,
ಹಾಂ, ಈಗ ಎಕ್ಸ್ಟ್ರಾ ಬೇಕಂದ್ರೆ ಸರಿ ಅಂತ ಯಾಕೆ ತಿಳ್ಕೊತಾ ಇದ್ದೀರಿ ನೀವು?
ಔಷಧ
ಎನರ್ಜಿ ಡ್ರಿಂಕ್ ಇರಬೇಕು. ಎನರ್ಜಿ ಡ್ರಿಂಕ್ ಇದಾವ, ಎನರ್ಜಿ ಎನರ್ಜಿ ಡ್ರಿಂಕ್ ಇರ್ತತೋ ಇಲ್ಲೋ ಸರ? ಒಂದ ಒಂದ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹುಟ್ಟಹಬ್ಬ. ನಾ ಸರ ಎನರ್ಜಿ ಡ್ರಿಂಕ್ ಅಂತ ಹೇಳ್ತಾ ಇದ್ದೇನೆ.
Energy drink peg.
ಒಂದು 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 ನಿಮಿಷ, ಒಂದು ನಿಮಿಷ. ಮತ್ತೊಂದು ಮತ್ತೊಂದು ವಿನಂತಿ ನಂದ. ಒಂದರೆ ಬಹುಶಃ ನಿನ್ನಿಂದ ಕಾರ್ಯಕ್ರಮ ಭಾಳ ಒಳ್ಳೇದಾಗಿತ್ತಂತ ಹೆದರಿಕೆ ಆಗೈತಿ. ಚುನಾವಣೆಯಲ್ಲಿ ಸೋಲು ಹೆದರಿಕೆಲೆ ಯಾತ್ರ ನಂದು ಪರಿ ಮುಗಿ ಮುಗ ಮುಗಿಸ್ತಾನೆ ನಂದು ಮುಗಿಸ್ತಾನೆ, ಮತ್ತೆ ಕೇಳ್ರಲ್ಲ ನಿಮ್ ನೀವು ಹೋಗ ಅನ್ನೋ ಮಟ್ಟ ಹೋಗಂಗಿಲ್ಲ.
ಸರ್, ಈಗ ಚುನಾವಣೆಯಲ್ಲಿ ಸೋಲು ಗೆಲುವು ಇರುವುದೇ ನಿಮ್ಮ ಹೇಳಿಕೆ.
ಅದಕ್ಕೆ ನಾ ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಂದು ವಿನಂತಿ ಇಷ್ಟ, ನಾ ಏನು ಮಾತಾಡಿಲ್ಲ. ನನಗೂ ತಾಯಿ, ನನ್ನ ತಾಯಿ ನನಗೆ ಹುಟ್ಟ ಯಾರ ಹೊಟ್ಟಿಗೆ ಹುಟ್ಟಿದ್ದೆ ನಾ ತಾಯಿ ನನ್ನ ಮಹಿಳೆನ, ನನ್ನ ಹೆಂಡತಿ ಮಹಿಳೆನ, ನನಗೆ ಪಾಪ ಪಪ್ಪ ಅಂತ ಕರೆಯುವಂಥ ನನ್ನ ಮಗಳು ಮಹಿಳೆಯರ ಮಹಿಳೆಯರಿಗೆ ಗೌರವ ಕೊಡುವಂಥ ಸಂಸ್ಕೃತಿ ಭಾರತ ದೇಶ ನನಗೆ ಕೊಟ್ಟಿದೆ. ಅದಕ್ಕೆ ನಾ ಯಾವ ಮಹಿಳೆಯರದು ಅಪಮಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪ್ರಶ್ನೆ ನಾನು ನಿಮ್ಗೆಲ್ಲರಿಗೆ ಕೇಳ್ತಾ ಇದ್ದೇನೆ. ಈಗ ನೀವು ಇಷ್ಟೆಲ್ಲ ಕೇಳಾಕದ್ರಿ, ಚುನಾವಣೆ ಸಂದರ್ಭದಲ್ಲಿ ಈಗ ತಿಳ್ಕೊರಿ, ನಾ ಏನಾರ ತಪ್ಪ್ರ ಅದಕ್ಕೆ ಇಲೆಕ್ಷನ್ ಕಮಿಷನ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಕೊಡ್ರಿ, ತನಿಖೆ ಆಗಲಿ. Sanjay Patil ತಪ್ಪಿಸ್ತಿದ್ರೆ ಅವನಿಗೆ ಶಿಕ್ಷೆ ಆಗಲಿ. ಯಾರ್ಯಾರೇ ಮನೆಗೆ ಬಾಗಲಾಗ ಹೋಗಿ ರಾತ್ರಿ ನೂರು ಜನ ಮಹಿಳೆಯರಿಗೆ ತಗೊಂಡ ಹೊಲ್ಸ್ ಹೊಲ್ಸು ಬಯೋದ ಯಾವ ವ್ಯವಸ್ಥೆಯಲ್ಲಿ ಕೂಡ್ತೈತಿ? ಈಗ ನಂದ ಬೈಪಾಸ್ ಆಗೈತೆ, ತಮ್ಗೆ ಗೊತ್ತಲ್ಲ, ಹಾರ್ಟ್ ಪೇಷಂಟ್ನ ತಿಳ್ಕೊರ್ ವೀಕ್ ಇದ್ರ ಇಲ್ಲ ನೀವು ನನ್ನ ಪ್ರತಿ ಮುಗಿಸ್ತೇನೆ. ಈ ಮಾಡೋದು ಸರಿಯೇನ? ಅವ್ರ ಕಾನೂನು ವ್ಯವಸ್ಥೆ ಇದೆ, ಹೋಗ್ಲಿ. ನಾ ತಪ್ಪಿಸ್ತಿದ್ರೆ ನನಗೆ ಶಿಕ್ಷೆ ಆಗಲಿ, ನಾ ಏನಾರ ತಪ್ಪು ಮಾಡಿದ್ರೆ ನನಗೆ ಅವ್ರಿಗೆ ನ್ಯಾಯ ಸಿಗ್ಲಿ, ನಾ ತಪ್ಪು ಮಾಡಿದ್ರ. ಆದ್ರೆ ಜನ ಕಳ್ಸಿದ್ ಗುಂಡಾಗಿರಿ ಅಲ್ವಾ? ನಂದು ಪ್ರಶ್ನೆ, ಪೃಥ್ವಿ ಸಿಂಗ್ ಮೇಲೆ ಹಲ್ಲೆ ಆಯ್ತು, ಏನಾಯ್ತು ಮುಂದೆ? ಏನೂ ಇದಿಲ್ಲ. ಮೊನ್ನೆ ಅಂಗನವಾಡಿ ಟೀಚರ್ಸ್ ಬಗ್ಗೆ ನಾವು ಇದು ಮಾಡಿದ್ದ ನಾವು ಕಂಪ್ಲೇಂಟ್ ಮಾಡಿವಿ, ಆ ಥರದ್ದೇನೂ ತನಿಖೆ ಆಗ್ತಾ ಇಲ್ಲ. ಉಲ್ಟಾ ಡಿಪಾರ್ಟ್ಮೆಂಟ್ದ ದುರುಪಯೋಗ ಮಾಡಿ ನಮ್ಮ ಸಚಿವೆ ಅವರು ತನ್ನ ಸ್ವಾರ್ಥಕ್ಕೆ ಬಳಸ್ಕೊತಾ ಇದ್ದಾರೆ. ಇದು ಸರಿಯಲ್ಲ, ತಪ್ಪ.
ಈಗ ಸಂಜಯ್ ಪಾಟ್
ನಾ ಅವ್ರಿಗೆ ವಿನ ಮತ್ತು ಮತ್ತೊಂದು ನನ್ನ ಮುಗಿಸಿದ ಮೇಲೆ ಹೇಳ್ತೇನೆ, ಮತ್ತೊಂದು ನನ್ನ ಕೈ ಮುಗಿದು ವಿನಂತಿ ಇದೆ. ಇದು ಇಲೆಕ್ಷನ ಒಬ್ಬರವ್ರು ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಚೌ ಚೌಕಿದಾರ್ ನೈ ಚೋರ್ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರು ನೂರು ಸಲ ಬಿ ಬಿ ಜೆ ಪಿ ಅವರು ನಾಲಾಯಕರ ನಾಚಿಕಿಲ್ಲ ಅಂತ ಮಾತಾಡ್ತಾರೆ. ಏನೇನೋ ಹಗುರವಾಗಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ರ ಅಭ್ಯರ್ಥಿ ಬಗ್ಗೆ ಮಾತಾಡ್ಯಾರ. ಅದ್ರದ್ದು ನಾವು ಸ್ಪೋರ್ಟಿವ್ಲಿ ತಗೋಬೇಕು. ಚುನಾವಣೆ ಇದೆ, ನೀವು ಏನಾರು ಮಾತಾಡ್ತಿರ್ಬೋದು, ನಾವು ಏನಾರು ಬಾಯ್ ಮಿಸ್ಟೇಕ್ ಹೋಗಿರ್ಬೋದು, ಅದಕ್ಕೆ ಒಂದು ಪ್ರೊಸೀಜರ್ ಇದೆ.
ಇಲೆಕ್ಷನ್ ಇಲೆಕ್ಷನ್ ಇಲ್ಲ, ನಾ ಮಾತಾ ನಾ ಹೇಳ್ತಾ ಇದ್ದೇನೆ, ನಾ ನಾ ಒಂದು ಉದಾಹರಣೆ ಕೊಡ್ತಾ ಇದ್ದೆ. ಅದಕ್ಕೆ ಒಂದು ಪ್ರೊಸೀಜರ್ ಇದೆಯಲ್ಲ, ಆ ಪ್ರೊಸೀಜರ್ಲಿ ಹೋಗ್ರಲ್ಲ. ಬಾಗ್ಲಾಗ ಹೋಗಿ ಕೊಡ್ತೀರ ಅಂದ್ರೆ ಈ ದಬ್ಬಾಳಿಕೆ ಇದೇನೋ ಇಲ್ಲೋ ಇದ್ರ ಉತ್ತರ ನನ್ನ ಮಾಧ್ಯಮ ಸ್ನೇಹಿತರು ನಂಗೆ ಕೊಡ್ಬೇಕಂತ ನಂದು ವಿನಂತಿ ಇದೆ.
ಈಗ ಆಯ್ತು ಸರ್, ಈಗ Sanjay Patil ಸರ್ ನಿನ್ನೆ ಇಲ್ರಿ, ನಿನ್ನೆ ಆ ಪಾಯಿಂಟ್ ಬರ್ರಿ, ಕತೆ ಎಲ್ಲ ಹೇಳ್ಬೇಡ್ರಿ, ಕತೆ ಸರ್, ಇವೆಲ್ಲ ಕತೆ ಬೇಡ.
ಮನಿ ಬಾಗ್ಲಾಗ ಹೋಗಿ ಕೊಡ್ರು ಸರಿ ಅಣ್ಣ. ಈ ಒಂದು ಮಹಿಳೆ ನಮ್ಮ ತಾಯಿ ಪೇಶ ಸರ್, ನಂದು ಒಂದು ನಿಮಿಷ ಮುಗಿಸ್ತೇನೆ. ಕೊನೆದು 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 ಮುಗಿಸ್ತೇನೆ ನಾ. ಕೊನೆದು ಕೊನೆದು ಯಾಕೆ ಕತೆ?
ಈಗ ಒಂದ್ ಹೇಳ್ತಾ ಇರೋದು ನಾವೇನ್ ಹೇಳತ್ತೀವಿ, ನಮ್ಮ ಪ್ರಶ್ನೆ ಏನ್ರಿ Sanjay Patil ಸರ್, ನೀವು ಮಾತಾಡಿರಿ ಅಂತಲ್ಲ, ನಿನ್ನೆ ನಿದ್ರೆ ಮಾತ್ರೆ ತಗೊಂಡು ಒಂದ್ ಎಕ್ಸ್ಟ್ರಾ ಪೆಗ್ ತಗೊಂಡು ಮಲಗ್ತಾರು ಅಂತಂದ್ರಿ, ಯಾರಿಗಂದ್ರಿ?
ಅರೆ ವಾ, ಅವ್ರದ್ದು ಕೇಳ್ತೀರ, ನಾ ಫುಲ್ ಕೇಳ್ಕೊಂಡಿದ್ದೇನೆ. ಅವ್ರದ್ದು ಹೆಸರು ತಗೊಂಡಿದ್ದೇನೇನ
ಯಾರಿಗೆ ಯಾರಿಗಂದಿರಿ?
ಯಾರಿಗಂದ್ರಿ ಅಂದ್ರೆ ಮಹಿಳೆಯರಿಗಂದ್ರಿ,
ನಾನು ನನ್ಗೆ ಅಡ್ ಕೊಟ್ಟಿದ್ದಾರಪ್ಪ. ನಂದು ಪ್ರಶ್ನೆನ ಅಕ್ಕೆದ ಹೆಸರು ತಗೊಂಡಿದ್ರ ನಿಂಗೆ ನೀವು ಇಲ್ಲೇ ಶಿಕ್ಷೆ ಕೊಡ್ರಿ.
ಅಂದ್ರೆ ಮಹಿಳೆಯರಿಗಂದ್ರಿ, ಒಟ್ಟು ಮಹಿಳೆಯರಿಗೆ ಅಪಮಾನ ಮಾಡಿದ್ರಿ ನಿನ್ನೆ.
ಅಕ್ಕ ಅಂದ್ರೆ ಅವ್ರ ಹೆಸರು ಅಕ್ಕ ಏನ? ಇಲ್ಲ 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 ಇಲ್ಲ, ಸಾಧ್ಯ ಇಲ್ರಿ.
ಯಾವ ಯಾವ ಅಕ್ಕ?
ಯಾವ ಯಾವ
ಯಾರು ನೋಡ್ರಿ, ನಾ ಯಾರು ನಾ ಫಸ್ಟ್ ಹೇಳಕದಲ್ಲ, ನಾ ಯಾರ್ದು ಅಪಮಾನ ಮಾಡಿಲ್ಲ.
ಯಾವ ಅಕ್ಕ ಅಂತ ಹೇಳಿದ್ರಿ?
ಇದ್ರ ತನಿಖೆ ಮಾಡಾಕ ಬೇಕಾದ್ರೆ ಅವ್ರ ಸರ್ಕಾರ ಇದೆ, ಒಂದು ಸಿ ಬಿ I enquiry ಮಾಡ್ಲಿ, ಅವ್ರು ತನಿಖೆ ಮಾಡ್ಲಿ ಅವ್ರದ್ದು ಅಪಮಾನ ಅಂತ.
ಅಕ್ಕ ಅವ್ರಿಗೆ ಹೇಳಿಲ್ಲ, ಆ ಲಕ್ಷ್ಮಿ ಅಕ್ಕ ಅಂತ ಅನ್ಕೊಳ್ಳೋದು ಬೇಡ.
ಅಕ್ಕ ಅಂದ್ರೆ ಮಹಿಳೆಯರಿಗೆ, ಅಕ್ಕ ಅಂದ್ರೆ ಮಹಿಳೆಯರು.
ಮತ್ ನೀವ್ ಹೇಳಿದ ಅಕ್ಕ ಯಾರು? ನೀವ್ ಹೇಳಿದ ಅಕ್ಕ
ಅದಲ್ರಿ, ನಾ ಅವ್ರ ಬಗ್ಗೆ ಮಾತಾಡಿಲ್ಲ, ಮುಗೀತಲ್ಲ.
ಯಾವ ಅಕ್ಕ
ಅಲ್ರಿ, ನಮ್ಮ ಮನ್ಯಾನವ್ರಿಗೆ ನಾ ಮಾತಾಡ, ನಿಮ್ಗೆ ಯಾಕದ? ನಾ ಸರ ಸರ ನಾ ನೀವು ಆ ವಿಡಿಯೋ ಪೂರ್ತಿ ಚೆಕ್ ಮಾಡ್ರಿ ಅಂತ ನಮ್ದು ಕೈ ಮುಗಿದು
ನೀವೇ ಹೇಳ್ತೀರಿ ನಿಮ್ಮ ಮನ್ಯಾಗ.
ಮತ್ ಏನ್ ಹೇಳಿರಿ, ಏನ್ ಹೇಳಿರಿ ಅದನ್ನ ಹೇಳ್ರಿ.
ವಿನಂತಿ.
ಏನ್ ಹೇಳಿದ್ರಿ ನಿನ್ನೆ? ಏನ್ ಹೇಳಿದ್ರಿ ನಿನ್ನೆ?
ಏನು ನಾ ನಾ ಅವ್ರ ಬಗ್ಗೆ ಏನು ಏನು ಅವ್ರ ಬಗ್ಗೆ ಏನು ನಾ ನೇರವಾಗಿ ಮಾತಾಡೇನ, ಅವ್ರ ಬಗ್ಗೆ ಮಾತಾಡಿದ ನಾ ನೇರವಾಗಿ ಒಂದು ವಿಷಯ ಮಾತಾಡೇನಿ.
ಏನ್ ಹೇಳಿದ್ರಿ? ಅಲ್ಲ, ಏನ್ ಹೇಳಿದ್ರಿ ನಿನ್ನೆ? ಏನ್ ಹೇಳಿದ್ರಿ ಅದನ್ನಾದ್ರೂ ಹೇಳ್ರಿ.
ಅವರ ಬಿ ಜೆ ಪಿ ಕಾರ್ಯಕ್ರಮಕ್ಕೆ ಹೋಗ್ಬೇಡ್ರ ಅಂತ ಕೆಲವು ಮಂದಿ ಹೇಳ್ತಾ ಇದ್ದಾರೆ, ಗ್ಯಾರಂಟಿ ನಾವು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾರಿಗೂ ಸಾಧ್ಯ ಇಲ್ಲ ಅಂತ ನಾ ಮಾತಾಡಿದ್ದೇನೆ. ಮತ್ತೊಂದು ಏನು ಹೇಳಿದ್ದೇನೆ, ಇವ್ರು ಹಿಂದುತ್ವ ಬಗ್ಗೆ ನಿಜವಾಗಿ ಇವ್ರು ಹಿಂದೂ ಧರ್ಮ ಬಗ್ಗೆ ಇದ್ದಿದ್ರೆ ನಾವು ಗೋ ಹತ್ಯೆ ಕಾನೂನು ತಂದೇವಿ, ಆಮೇಲೆ ಧರ್ಮಾಂತರ ಕಾನೂನು ತಂದೇವಿ, ಅದಕ್ಕೆ ಅವ್ರು ಸಪೋರ್ಟ್ ಮಾಡಲಿ. ಇದು ಅವ್ರ ಬಗ್ಗೆ ಮಾತಾಡ್ಯಾನ.
ಮತ್ ಪೆಗ್ ವಿಚಾರ ಯಾಕೆ, ಪೆಗ್ ವಿಚಾರ ಯಾಕೆ ಬಂತು?
ಉಳ್ಕಿದ್ ನಾ ಅವ್ರದ್ದು ಹೆಸರು ತಗೊಂಡಿಲ್ಲ. ಅವ್ರಿಗೆ ನಾ ಪೆಗ್ ಅಂದ್ರೆ ಎನರ್ಜಿ ಡ್ರಿಂಕ,
ಅಲ್ಲ, ಪೆಗ್ ವಿಚಾರ ಯಾಕೆ ಬಂತು?
ಅಂದ್ರೆ ಮಲ್ಕೋಬೇಕು ಅಂತ ಹೇಳಿದ್ರಿ ನೀವು. ಅವ್ರ ನಿದ್ದೆ ಬ ನಿದ್ದೆ
ನಿದ್ದೆ ಮಾಡ್ಬೇಕಾದ್ರ
ನಿದ್ದೆ ಮಾತ್ರೆ ತಗೊಂಡು
ನಿದ್ದೆ ಬರ್ಬೇಕಾದ್ರೆ ಪೆಗ್ ತಗೋಬೇಕು.
ಇಲ್ಲ ಅಲ್ರಿ. ನಂದು ಪ್ರಶ್ನೆನ ನಾ ಅವ್ರ ಹೆಸರು ತಗೊಂಡಿಲ್ಲ, ನೀವು ಅವ್ರದ್ದು ಯಾಕೆ ಹೇಳಾಕತ್ತೀರಿ?
ಅಲ್ಲ, ಅವ್ರದ್ದು ಬಿಡಿ, ಯಾರಿಗಾದ್ರೂ ಅಂದಿರಿ ಅಂತ
ಅವ್ರು ಯಾ ಅಕ್ಕ ಯಾರ್ರಿ?
ಇನ್ನು ಯಾವ್ದು ಅಲ್ರಿ ಅವ್ರದ್ ಬಗ್ಗೆ ನೀವು
ಸ್ಪಷ್ಟನೆ.
ಅವ್ರ ಹೆಸರು ತಗೊಂಡಿಲ್ಲ ಬಿಡಿ, ಅಕ್ಕ ಅಂತ ಹೇಳಿದ್ರಿ.
ನಾ ಯಾರ ಮೈ ನೋಡ್ರಿ ಸರ, ನಾ belagavi ಮೀಡಿಯಾವ್ರಿಗೂ ವಿನಂತಿ, ಇದು ವಾತಾವರಣ ಕೆಡ್ಸುವಂತ ಕೆಲಸ ಯಾರ ಕಡ್ದು ಆಗಬಾರ್ದು, ನಂದು ವಿನಂತಿ. ನಾ ಅಂತ ಮಾತಾಡಿಲ್ಲ ಅಂತ ಭಾಳ ಪ್ರಾಮಾಣಿಕವಾಗಿ ಹೇಳಕದೆ. ಅವ್ರಿಗೆ ಮಾತಾಡಿಲ್ಲ, ಅವ್ರ ಹೆಸರು ತಗೊಂಡಿಲ್ಲ, ಅವ್ರ ಸ್ವಂತ ಉಲ್ಟಾ ಇತ್ರದ ಅಡ್ವಾಂಟೇಜ್ ತಗೊಳ್ಳೋದು ಪ್ರಯತ್ನ ಮಾಡಾಕದಾರ ಎಲ್ಲ ಮಹಿಳೆಯರ, ಎಲ್ಲ ಈ ಸಮಾಜದವ್ರ ಹಿಂಗೆ ಮಾ ನಂದು ನಂದು ಒಂದು ನಿಮಿಷ ಪ್ರಶ್ನೆ ಇದೆ ನಿಮ್ಗೆ. ಬಾಜುಕ್ ಯಾರು ಚಿಕ್ಕೋಡಿಗೆ ಯಾರಿದ್ದಾರೆ ಅಭ್ಯರ್ಥಿ ಕಾಂಗ್ರೆಸ್? ಈ ಕಡೆ ನಮ್ಮ ಕಾರವಾರ ಬಾಜು ಖಾನಾಪುರದವ್ರು ಯಾರಿದಾರು? ಅವ್ರು ಯಾಕೆ ಮಾತಾಡ್ತಾ ಇಲ್ಲ Sanjay Patil ಮಹಿಳೆಯರ ಬಗ್ಗೆ ಹಿಂಗೆ ಇದ್ರಲ್ಲೇ ಮಾತಾಡ್ತಾನಂತ? ಇವ್ರು ಸ್ವಂತ ಲಾಭ ತಗೊಳಕ್ ನೋಡಕದಾರೆ. ನನಗೆ ಪ್ರಶ್ನೆದ ಉತ್ತರನು ಕೆಲವೊಂದು ನನ್ನ ಪ್ರಶ್ನೆದೂ ಉತ್ತರ ಕೊಡ್ರಿ ಎಲ್ಲರೂ. ಈ ಕಡೆ ಅಂಜಲಿ ನಿಂಬಾಳ್ಕರ್ ಮಹಿಳೆ ಅಲ್ವಾ? ನಾಕೀಗ ಸ್ಟೇಜ್ ಮೇಲೆ ಹೇಳ್ತೇನೆ ನನ್ನ ತಂಗಿ ಅಂತ, ಕಾಂಗ್ರೆಸ್ದವ್ರು ಇದ್ರು. ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಹಿಳೆಯರಲ್ವಾ?
ಅವರು ಹೇಳಿ Sanjay Patil ಎಲ್ಲರೂ ಕೆಟ್ಟ ಮಾತಾಡ್ತಾನೆ, ಮಹಿಳೆಯರು ಅಪಮಾನ ಮಾಡ್ತಾನಂತ. ಜಗತ್ತಿನಲ್ಲಿ ಮಹಿಳೆ ಒಬ್ಬರೇ ಇದ್ದಾರೇನು? ಉಲ್ಟಾ ಇವರು ಸಚಿವರಾಗಿ belagavi ಯಲ್ಲಿ ಸ್ಮೂತ್ಲಿ ಎಲ್ಲ ನಡಿಬೇಕಂತ ಭಾಳ ಹೊಂದಾಣಿಕೆಲಿಂದ ಹೋಗಬೇಕು. ಯಾರ್ಯಾರೇ ಮನೆ ಬಾಗ್ಲಾಗ ಕಳಿಸಿ, ನನ್ನ ತಾಯಿ ನೈಂಟಿ ಏಜ ಬೇಡ್ರಿಡನ, ಅಲ್ಲಿ ಬಂದು ನೀವು ಗಲಾಟೆ ಮಾಡಿದ್ರೆ ಅವ್ರಿಗೆ ಏನಾರ ಆದ್ರೆ ನೀವು ಏನು ಕೇಳ್ತೀರಿ ಅವ್ರಿಗೆ ಹೋಗಿ?
ನೀವ್ ಅಂದಿದ್ದು ಅವ್ರಿಗೆ ಹರ್ಟ್ ಆಗಿರ್ಬೋದಲ್ಲ?
ಯಾರಿಗೆ ಹರ್ಟ್ ಆಗಿಲ್ಲ. ರಾಜಕೀಯ ಲಾಭ ತಗೊಳಕ ಇದು ಷಡ್ಯಂತ್ರ. ಹರ್ಟ್ ಆಗುವಂಥದ್ದು ನಾ ಏನೂ ಮಾತಾಡಿಲ್ಲ, ಸಾಧ್ಯ ಇಲ್ಲ. ಅವ್ರಿಗೂ ವಿನಂತಿ ಇದೆ, ಸ್ಪೋರ್ಟಿವ್ಲಿ ತಗೋರಿ. ಇನ್ನೂ ಇಪ್ಪತ್ತು ದಿವಸ ಇದೆ ಚುನಾವಣೆ. ನೀವು ಮಾತಾಡೋರು, ನಾವು ಮಾತಾಡೋರು, ಟೀಕೆ ಟೀಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.